Check check check. ಹಾಂ, ಇವಾಗ ಓಕೆ. ಹಾಂ, ಹೌದು ಸರ್, ಹೌದು ಹೌದು, ಕರೆಕ್ಟ್ ಕರೆಕ್ಟ್, ನಂದೆ ನಂದೆ.
Okay sir. చిన్ని నాయిస్ వస్తుంది. వస్తుంది. ನಿಮಗೂ ಬರ್ತಾ ಇದೆಯಾ? అందరికీ వస్తుంది. పోయా. ఇప్పుడు వస్తుంది. పోలే పోలే, ఇప్పుడు పోయా. Crystal clear on in ears. Good sir, good.
Check.
ಬರ್ತಿದೆ, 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 ಬರ್ತಿದೆ. ಬರ್ತಲ್ಲ.
ಸ್ವಲ್ಪ ಬೇಕು ಸರ್. ಹಾಂ, ಸ್ವಲ್ಪ ಸರ್. Okay sir.
ಯಾತಕ್ಕೆ ಮಳೆ ಹೋದವೋ ಶಿವ ಶಿವ, ಬೇಕಿಲ್ಲದಿದ್ದರೆ ಬೆಂಕಿಯ ಮಳೆ ಸುರಿದು ಉಳಿಸಿಕೊಳ್ಳಲು ಬಾರದೆ. Yes, yes. ಛಿ, ಛಿ.
ಓಕೆ, ಓಕೆ ಇದೆ ಸರ್.
ಇನ್ ಇಯರ್ ತೊಗೊಂಡಿದ್ದೀನಿ, ಕನೆಕ್ಟ್ ಮಾಡ್ಕೋತೀನಿ. ಎಸ್.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಸರ್ చెప్పండి సార్. ఓకే, ఇన్ ఇయర్స్లో ఓకే.
ಬರಕತ್ರ ಏನ್ರಿ?
Hello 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 hello. ಪರಮಪೂಜ್ಯ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರ 40ನೆಯ ಗುರುವಂದನಾ ಮಹೋತ್ಸವದ ಸಮಾರಂಭದ ಪ್ರಯುಕ್ತವಾಗಿ ಸಂಗೀತ ಸಂಭ್ರಮದ ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ಸಾಗಿ ಬರುತ್ತಿದ್ದು, ಪರಮಪೂಜ್ಯ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರು ವಿಶೇಷ ರೀತಿಯಾಗಿರುವಂತಹ ಐತಿಹಾಸಿಕ ದಾಖಲೆಯನ್ನು ಸೃಷ್ಟಿ ಮಾಡುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಈ ನಾಡಿಗೆ ಸಮರ್ಪಣೆ ಮಾಡಿಕೊಂಡಿದ್ದಾರೆ. ನಮ್ಮ ನಾಡಿನ ಅನೇಕ ಕಲಾ ತಂಡಗಳಿಂದ ಹಾಗೂ ರಾಷ್ಟ್ರಮಟ್ಟದ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ವಿಶೇಷವಾಗಿ ವಿಜಯ್ ಪ್ರಕಾಶ್ ಸರ್ ಅವರ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಗೂಡಿ ಇನ್ನೂ ಹಲವಾರು ನೃತ್ಯ ಸಮಾರಂಭಗಳು ವೇದಿಕೆ ಮುಖಾಂತರ ನಡೆದು ಬರ್ತಾ ಇದ್ದಾವೆ. ಸದ್ಭಕ್ತರಲ್ಲಿ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ತಮಗಾಗಿ ಆಸನಗಳ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿದೆ. ಎಲ್ಲರೂ ಶಾಂತತೆಯಿಂದ ಆ ಆಸನಗಳ ಮೇಲೆ ತಾವು ಕುಳಿತುಕೊಳ್ಬೇಕು. ದಯವಿಟ್ಟು ಯಾರೂ ಗದ್ದಲವನ್ನು ಮಾಡಲಿಕ್ಕೆ ಹೋಗಬಾರ್ದು. ಆಸನಗಳ ಮೇಲೆ ತಾವೆಲ್ಲರೂ ಶಾಂತತೆಯಿಂದ ಕುಳಿತುಕೊಳ್ಳುವ ಮುಖಾಂತರ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಬೇಕು. ಈ ಕಾರ್ಯಕ್ರಮವನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ಸಂಗೀತದ ಸಂಭ್ರಮ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ವಿಶೇಷ ರೀತಿಯಾಗಿರ್ತಕ್ಕಂಥ ಮೆರುಗನ್ನು ತಂದುಕೊಡ್ಲಿಕ್ಕೆ ಬಂದಿರತಕ್ಕಂಥ ಅನುಷ್ಕಾ ಎಲ್ ತಮ್ಮನ್ನು ಸಹಿತ ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಕನ್ನಡ ನಾಡಿನ ಕೋಗಿಲೆಯ ಕಂಠವನ್ನು ಹೊತ್ತುಕೊಂಡಿರ್ತಕ್ಕಂತಹ ದಿಯಾ ಹೆಗಡೆ ಈ ಮುದ್ದು ಮಗುವಿನಿಂದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಪ್ರಾರಂಭಗೊಳ್ತಾ ಇದೆ ಸಂಗೀತದ ಸಂಭ್ರಮದೊಂದಿಗೆ. ದಿಯಾ ಹೆಗಡೆಗೆ ಒಂದ್ಸಾರಿ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ರಿ. ತಾವೆಲ್ಲರೂ ಒಂದ್ಸಾರಿ ಆ ಮಗುವಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
Check.
ಚಂಡೆ ವಾದ್ಯದವರು ವೇದಿಕೆಗೆ ಬರಬೇಕು. ಫಾಸ್ಟ್, ಬೇಗ ಬೇಗ. ಪ್ರಕಾಶ್ ಸರ್ ಅದಾರಲ್ಲಿ?
ಇದು ರೀ, ಅದು ಅಪ್ಪ ಬರ ಮುಂದೆ ಎಂಟ್ರಿ ಮಾಡ ಮುಂದೆ ಒಂದು ಹಾರ್ಸಾರಲ್ಲ.
ಒಂದೇ ಹಾರ್ಸೋಣ. ಒಂದೇ.
ಈಗ ಅಪ್ಪ ಎಂಟ್ರಿ ಮಾಡ ಮಾಡ ಒಂದು ಹಾರ್ಸ.
ಒಂದು ಹಾರ್ಸ. ಆಯ್ತು, 10-15 ಮಿನಿಟ್ಸಲ್ಲಿ ಬರ್ತಾರೆ.
ಚೆಕ್ ಚೆಕ್. ನಮಸ್ಕಾರ. ಏನ್ ನಮಸ್ಕಾರನೇ ಕೇಳಿಸ್ತಾ ಇಲ್ಲ, ಇನ್ನೊಂದ್ಸಲ ಜೋರಾಗಿ. ಹಿಂದೆ ಇರೋರೆಲ್ಲ ಎಲ್ಲ ಸಜ್ಜಾಗಿದ್ದೀರಲ್ವಾ? ನಮಸ್ಕಾರ, ನಮಸ್ಕಾರ ನಿಮ್ಮೆಲ್ಲರಿಗೂ. ಇವತ್ತಿನ ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪರಮ ಪೂಜ್ಯ ಶ್ರೀ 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 ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ 40ನೇ ಗುರುವಂದನಾ ಮಹೋತ್ಸವ ಕಾರ್ಯಕ್ರಮದ ಮನೋರಂಜನೆಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಈಗ ನಾನು ನಿಮ್ಮ ಮುಂದೆ ಇದ್ದೀನಿ. ನನ್ನ ಹೆಸರು ಅನುಷಾ ಲಕ್ಕಣ್ಣ, ಇಂದಿನ ಕಾರ್ಯಕ್ರಮದ ನಿರೂಪಕಿ. ಸೊ ಈಗ ನಿಮ್ಮೆಲ್ರಿಗೂ ಗೊತ್ತೇ ಇದೆ ಅಲ್ಲ, ನೀವೆಲ್ಲರೂ ಸಹಸ್ರಾರು ಜನರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಇವತ್ತಿನ ಕಾರ್ಯಕ್ರಮದ ವಿಶೇಷ ಏನ್ ಹೇಳಿ? ಏನ್ ಹೇಳಿ ಇವತ್ತಿನ ಕಾರ್ಯಕ್ರಮದ ವಿಶೇಷ? ಯಾರು ಬರ್ತಾ ಇದ್ದಾರೆ? ಯಾರು ಬರ್ತಾ ಇದ್ದಾರೆ ಹೇಳಿ ಒಂದ್ಸಲ ಜೋರಾಗಿ ಹೇಳ್ಬೇಕು. VP ಅವ್ರು ಬರ್ತಾ ಇದ್ದಾರೆ ಅಲ್ವಾ? VP sir ಅವರ ಹಾಡ್ ಕೇಳೋದಕ್ಕೆ ಎಲ್ಲರೂ ರೆಡಿ ಆಗಿದ್ದೀರಾ? ಎಲ್ಲ ಕೈ ಎತ್ತಿ ಒಂದ್ಸಲ ಮೇಲೆ. ಇಲ್ಲಿ ಸ್ಟೇಜ್ ನೋಡ್ತಿರೋರೆಲ್ಲ, ಹಿಂದೆ ಇರೋರು ಅಲ್ಲಿ ಆ ಕಡೆ ನೋಡಿ, ಅಲ್ಲಿ ಬಾಲ್ಕನಿಲಿ ಇರೋರೆಲ್ಲರೂ ಕಾಣಿಸ್ತಾ ಇದ್ದೀರಾ. ನೀವು ಹಿಂದೆ ಇದ್ದೀರಾ ಅನ್ಕೊಂಡ್ಬಿಡಿ. ನಿಮಗೋಸ್ಕರ ಒಂದು ದೊಡ್ಡ ಕ್ಯಾಮ್ರಾನ ಇದೆ, ನಿಮ್ಮೆಲ್ಲರನ್ನ ಕ್ಯಾಪ್ಚರ್ ಮಾಡೋದಕ್ಕೆ ನಾವು ಕೂಡ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲರೂ ಸಜ್ಜಾಗಿದ್ದಾರೆ. ಹಾಗಾಗಿ ಎಲ್ಲರೂ ಇವಾಗ ಒಂದ್ಸಲ ಜೋರಾಗಿ ನಗ್ತಾ, ನಮ್ಮ ಕ್ಯಾಮ್ರಾ ನಿಮ್ಮನ್ನು ಫಾಲೋ ಮಾಡುತ್ತೆ. ನೀವು ಕಾರ್ಯಕ್ರಮಕ್ಕೆ ಸಜ್ಜಾಗಿದ್ದೀರಾ ಅನ್ನೋದು ನಮಗೆ ಗೊತ್ತಾಗ್ಬೇಕಂದ್ರೆ ಇವಾಗ ನೀವೆಲ್ಲರೂ 1 2 3 ಹೇಳ್ತೀನಿ. 3 ಹೇಳಿದ ತಕ್ಷಣ ಒಂದ್ಸಲ ಜೋರಾಗೆ ಚಪ್ಪಾಳೆ ಹೊಡಿಬೇಕು ಅಥವಾ ವಿಸಿಲ್ ಹೊಡಿಬೋದು. ಹುಡುಗರೆಲ್ಲ ಸಿಕ್ಕಾಪಟ್ಟೆ ಮಂದಿ ಆಲ್ರೆಡಿ ಅದಿರ್ರಿ ಇಲ್ಲಿ. ಹಾಗಾಗಿ ರೆಡಿನಾ ಎಲ್ರು? ಕಾರ್ಯಕ್ರಮ ಚಾಲು ಮಾಡೋಣ. ಸರಿ, ಹಾಗಾದ್ರೆ ಕೇಳಿಸ್ಕೊಳ್ಳಿ. 1 2 3, ಸದ್ದು. ಓಕೆ, ಈಗ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಅಂದ್ರೆ ಅಪ್ಪಾಜಿ ಅವ್ರು ಬರ್ತಾರೆ. ಜೊತೆಗೆ ಇವತ್ತು ನಿಮಗೋಸ್ಕರ ನಿಮ್ಮನ್ನ ರಂಜಿಸೋದಕ್ಕೆ ನಮ್ಮ ಕರ್ನಾಟಕದ ಸುಪ್ರಸಿದ್ಧ ಗಾಯಕರಾಗಿರುವಂತ ಶ್ರೀ ವಿಜಯ್ ಪ್ರಕಾಶ್ ಮತ್ತು ತಂಡದವ್ರು ಬರ್ತಾ ಇದ್ದಾರೆ. ಆದ್ರೆ ಅದಕ್ಕೂ ಮುನ್ನ ಇಲ್ಲಿ ನಮ್ಮ ಮುಂದೆ ಇದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪುಟ್ಟ ಗಾಯಕಿ. ಆದ್ರೆ ಅವ್ರು ನೋಡಕ್ ಮಾತ್ರ ಪುಟ್ಟದಾಗಿದ್ರು ಕೂಡ ಅವರ ಸಾಧನೆ ತುಂಬಾ ದೊಡ್ಡದು. ಸೊ ನಮ್ಮ ಜೊತೆ ಇದ್ದಾರೆ ದಿಯಾ ಹೆಗ್ಡೆ ಅವರು. ಇವರನ್ನ ನೀವು ಸರಿಗಮಪ ಕಾರ್ಯಕ್ರಮದಲ್ಲಿ ನೋಡಿರ್ತೀರಾ. ಕನ್ನಡ ಮಾತ್ರವಲ್ಲದೆ ಹಿಂದಿಯಲ್ಲಿ ಇರುವಂತ ಸಂಗೀತದ ಕಾರ್ಯಕ್ರಮದಲ್ಲೂ ಕೂಡ ದಿಯಾ ಹೆಗ್ಡೆ ಅವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಈಗ ನಿಮ್ಮ ಮುಂದೆ ದಿಯಾ ಅವ್ರು ಬಂದಿದ್ದಾರೆ. ದಿಯಾ, ನೀವು ಸಾಂಗ್ ಹಾಡೋಕ್ ಮುಂಚೆ ಒಂದ್ಸಲ ಇನ್ನೊಂದ್ಸಲ ಎಲ್ರಿಗೂ ನಮಸ್ಕಾರ ಹೇಳ್ಬಿಡಿ. ದಿಯಾ ಅವ್ರ mic.
Hello hello hello, check, hello check, hello. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ? ಸೂಪರ್. Sir sir.
Okay, ಈಗ ದಿಯಾ ಅವರು ನಿಮ್ಗೋಸ್ಕರ ಒಂದ್ ಸೂಪರ್ ಸಾಂಗ್ ಹಾಡ್ತಾರೆ. ಸಾಂಗ್ ಆದ್ಮೇಲೆ ಮತ್ತೆ ನಾವು ಮಾತುಕತೆ ಮುಂದುವರ್ಸೋಣ. ನಿಮ್ಗೋಸ್ಕರ ಸಾಕಷ್ಟು ಸ್ಥಳಾವಕಾಶ ಇದೆ. ದಯವಿಟ್ಟು ನೀವೆಲ್ಲರೂ ಪೊಲೀಸ್ ಇಲಾಖೆಯವರೊಟ್ಟಿಗೆ ಸಹಕರಿಸಬೇಕು. ದಯವಿಟ್ಟು ನಿಮಗೋಸ್ಕರ ಮೀಸಲಿಟ್ಟಿರುವಂತ ಕುರ್ಚಿಯಲ್ಲಿ ಆದಷ್ಟು ಬೇಗ ನೀವೆಲ್ಲರೂ ಶೀಘ್ರವಾಗಿ ಬಂದು ಕುಳಿತುಕೊಳ್ಳಿ. ಯಾಕಂದ್ರೆ ಇನ್ನ ಕೆಲವೇ ಸಮಯದಲ್ಲಿ ಕರ್ನಾಟಕದ ಸುಪ್ರಸಿದ್ಧ ಗಾಯಕರಾಗಿರುವಂತ ವಿಜಯ್ ಪ್ರಕಾಶ್ ಮತ್ತು ತಂಡದವರಿಂದ ಮನೋರಂಜನೆಯ ಕಾರ್ಯಕ್ರಮ ನಿಮ್ಮೆಲ್ರಿಗೋಸ್ಕರ VB musical night.
Check, hello. Check, hello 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 hello, check. Check, hello hello hello. Mic volume monitor. Check, hello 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 hello. Hello. Check, hello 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 hello, check, hello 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 hello.
ಕೊಡ್ತೀನಿ ನಾ, ಮೊದಲು ಇಲ್ಲಿ ಪ್ಲೇ ಮಾಡಿ.
Check, hello. Mic ಸ್ವಲ್ಪ. Check, hello, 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 hello. ಎಲ್ಲಿ ಕಾಣಿಲ್ಲಿ ಕಾಣೆನೆ ಇಂಥ ಮಠವ, ಎಲ್ಲಿ ಕಾಣಿಲ್ಲಿ ಕಾಣೆನೆ, ಎಲ್ಲಿ ಕಾಣಿಲ್ಲಿ ಕಾಣೆನೆ ಮುಗುಳ್ಕೋಡಂಥ ಮಠವ, ಎಲ್ಲಿ ಕಾಣಿಲ್ಲಿ ಕಾಣೆನೆ. ಎಂಥ ಒಳ್ಳೆ ಸಂಸ್ಥಾನ ಪರಮ ಪೂಜ್ಯರ ಆಸ್ಥಾನ, ಎಂಥ ಒಳ್ಳೆ ಸಂಸ್ಥಾನ ಪರಮ ಪೂಜ್ಯರ ಆಸ್ಥಾನ, ದಿವ್ಯ ಪರಂಪರೆಯ ಈ ಗುರುವಂದನ ಎಲ್ಲಿ ಕಾಣಿಲ್ಲಿ ಕಾಣೆನೆ, ಇಂಥ ಸಂಭ್ರಮ ಎಲ್ಲಿ ಕಾಣಿಲ್ಲಿ ಕಾಣೆನೆ, ಎಲ್ಲಿ ಕಾಣಿಲ್ಲಿ ಕಾಣೆನೆ, ಇಂಥ ವೈಭವ ಎಲ್ಲಿ ಕಾಣಿಲ್ಲಿ ಕಾಣೆನೆ, ಎಲ್ಲಿ ಕಾಣಿಲ್ಲಿ ಕಾಣೆನೆ, ಇಂಥ ಭಕ್ತಿಯ ಎಲ್ಲಿ ಕಾಣಿಲ್ಲಿ ಕಾಣೆನೆ, ಇಂಥ ಶಕ್ತಿಯ ಎಲ್ಲಿ ಕಾಣಿಲ್ಲಿ ಕಾಣೆನೆ. ಎಲ್ರಿಗೂ ನಮಸ್ಕಾರ. ನಾವು ನಿನ್ನೆಯಿಂದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಗುರುವಂದನಾ ಕಾರ್ಯಕ್ರಮದ ವೈಭೋಗವನ್ನು ಸವಿಯನ್ನು ಸವಿತಾ ಇದ್ದೀವಿ. ಇವರು ಜೈ ಜವಾನ್ ಜೈ ಕಿಸಾನ್ ಜೈ ಶಿಕ್ಷಣ್ ಜೈ ವಿಜ್ಞಾನ್ ಅನ್ನುವಂಥ ಒಂದು ಮಹದಾಶಯದಿಂದ ಇಷ್ಟೊಂದು ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ, ಸಮಾಜಮುಖಿ ಕಾರ್ಯಗಳನ್ನು ನಡೆಸ್ತಾ ಬಂದಿದ್ದಾರೆ. ಮತ್ತೊಮ್ಮೆ ಪರಮ ಪೂಜ್ಯ ಶ್ರೀಗಳಿಗೂ ಹಾಗೂ ಮಠಕ್ಕೂ ನನ್ನ ವಂದನೆಗಳು. ಈಗ ಮೊದಲನೇದಾಗಿ ನಮ್ಮೆಲ್ಲರ ಮನೆಯಲ್ಲಿ ಭಾಗ್ಯಲಕ್ಷ್ಮಿ ನೆಲೆಸಿರಲಿ ಅಂತ ಪ್ರಾರ್ಥಿಸ್ತಾ ಈಗ ಒಂದು ಭಕ್ತಿಗೀತೆ. ಮ್ಯೂಸಿಕ್ ವಾಲ್ಯೂಮ್ ಮಾನಿಟರ್ ಜಾಸ್ತಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ.